ಅವರಲ್ಲಿ ಎತ್ತಿಸ್ಬೇಕು.
ಮೂರು ವರ್ಷದಿಂದ ಅದರಲ್ಲಿ ಎರಡು.
ಅಡ್ಜಸ್ಟ್ ಮಾಡ್ಕೊತಾ ಇದ್ದೀನಿ. ಏನು ಮಾಡೋದು, ಕ್ಯಾಮ್ರಾಮ್ಯಾನ್ ನಾನೇ ಅಲ್ವಾ, ಎಲ್ಲ ನಾನೇ ಹ್ಯಾಂಡ್ಲು ಮಾಡು. ಈ ವಿಡಿಯೋದಲ್ಲಿ ಏನಿರುತ್ತೆ ಅಂದರೆ, ಪ್ರತಿದಿನ ನನ್ನ ವೃತ್ತಿ, ನನ್ನ ಕೆಲಸದಲ್ಲಿ ಏನೇನು ಕೆಲಸ ಮಾಡ್ತೀನಿ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಅಂತ ನೋಡೋಣ ಬನ್ನಿ. ಬೆಳಗ್ಗೆದ್ದು ಒಂದು ಆರು ಗಂಟೆಗೆಲ್ಲ ಎದ್ದೇಳ್ತೀನಿ ನಾನು. ನಮ್ಮಪ್ಪ ನನಗಿಂತ ಮುಂಚೆನೇ ಎದ್ದೋಗಿರ್ತಾರೆ, ಒಂದು ಐದು ಐದೂವರೆಲೆ. ಒಂದು ಆರು ಗಂಟೆಗೆ ಎದ್ದು, ಆರು ಆರೂವರೆಗೆ ಎದ್ದು ಬಂದು ಫಸ್ಟು ಎಲ್ಲನೂ ಹೊರಗಡೆ ಜೋಡಿಸ್ಬಿಡ್ತೀನಿ. ಟೇಬಲ್ಗಳಾಗಿರ್ಬೋದು, ಮತ್ತು ಅಲ್ಲಿ ಮೊಟ್ಟೆ, ಮತ್ತು ನಮ್ಮ ಎಗ್ ರೈಸ್ ಕಡೆಗೆ ಒಲೆ, ಮತ್ತು ಏನೇನಿದೆ ಐಟಮ್ಗಳನ್ನು ಮೊದಲು ನೀಟಾಗಿ ಜೋಡಿಸ್ಕೊಬಿಡ್ತೀನಿ ಎಲ್ಲನೂ ಹೊರಗಡೆಗೆ. ಅದೆಲ್ಲ ಆದಮೇಲೆ ಹೊರಗಡೆ ಎಲ್ಲ ಟೇಬಲ್ಗಳು ಮತ್ತು ಎಲ್ಲನೂ ಜೋಡಿಸಾದ್ಮೇಲೆ ಕಸ ಎಲ್ಲ ನೀಟಾಗಿ ಹೊಡೆದ್ಬಿಡ್ತೀನಿ. ಕಸ ಎಲ್ಲ ನೀಟಾಗಿ ಹೊಡೆದು ಹೊರಗಡೆ ಹೋಟ್ಲಿಂದ ಹೊರಗಡೆ ನಮ್ಮಪ್ಪ ಬೆಳಗ್ಗೆ ಬಂದಾಗಲೇ ಕಸ ಹೊಡೆದು ನೀರು ಹಾಕ್ಬಿಟ್ಟಿರ್ತಾರೆ. ನಾನು ಒಳಗಡೆ ಎಲ್ಲ ಕಸ ಗಿಸ ತೊಳ್ಕೊಂಡು ಮಾಪ್ ಹಾಕ್ಬಿಟ್ಟು ಪೂಜೆಗೆ ರೆಡಿ ಮಾಡ್ಕೊತೀನಿ.
ಟೇಬಲೆಲ್ಲ ನೀರು ಹಾಕಿ ನೀಟಾಗಿ ಒರೆಸಿ ಚೇರ್ಗಳೆಲ್ಲ ಜೋಡಿಸ್ಬಿಟ್ಟು ಜೋಡಿಸ್ಬಿಟ್ಟು ನಮ್ಮ ಪಕ್ಕದಲ್ಲೆಲ್ಲ ಹೋಟ್ಲೈತೆ, ಎಲ್ಲ ಕಾಂಪಿಟೇಷನ್ ಏನೂ ಮಾಡೋಕ್ಕಾಗಲ್ಲ. ನಮ್ಮ ನಮ್ಮ ಬಿಸ್ನೆಸ್ ನಡೀತಾ ಇರಬೇಕು, ನಮ್ಮ ನಮ್ಮ ಬಿಸ್ನೆಸ್ ನಾವು ಮಾಡ್ತಾ ಇರ್ತೀವಿ. ನೀರು ತರೋಕೆ ಹೋಗ್ತಿದ್ದೀನಿ. ಅಲ್ಲಿ ನಮ್ಮ ಹೋಟ್ಲಿಂದ ಒಂದು ಟೂ ಹಂಡ್ರೆಡ್ ಮೀಟರ್ಸಲ್ಲಿ ಐತೆ. ಇಲ್ಲೊಂದು ಮನೆ ತೋರಿಸ್ತಿದ್ದೆ ನೋಡಿ ಕಾರ್ ಹತ್ರ, ಇಲ್ಲೇ ನಾವು ಯಾವಾಗಲೂ ಕಾಯಿನ್ ಇಸ್ಕೊಳ್ಳೋದು, ಅವರೇ ಇದ್ರದಕ್ಕೆಲ್ಲ ಇನ್ಚಾರ್ಜು. ಒಂದು ನಾಲ್ಕೈದು ದಿನಕ್ಕಾಗಷ್ಟು ಕಾಯಿನ್ ಇಸ್ಕೊಬಿಡ್ತೀನಿ. ಈಸ್ಕೊಂಡು ಒಂದು ಮೂರು ಕ್ಯಾನು ನಾಲ್ಕು can daily ಬೇಕು ನಮಗೆ. ಈಗ ಮುದ್ದೆ ಮಾಡ್ತಿದ್ದೀನಿ. ಮುದ್ದೆ ಮಾಡುವಾಗ ಅಳತೆಗೆ ತಕ್ಕಂತೆ ನೀರು ಹಸಿಟ್ಟು ಎರಡೂ ಹಾಕಬೇಕು. ಎರಡು ಕರೆಕ್ಟಾಗಿ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡು ಬೇಯಿಸ್ಕೊಂಡು ಒಂದು ಸಣ್ಣ ಉರಿಲಿ ಚೆನ್ನಾಗಿ ಬೇಯಿಸಿ ಗೊತ್ತಾಗುತ್ತೆ ಇನ್ನೇನು ಬೇಯ್ ಬೆಂತ ಬೆಂದಿಲ್ವಾ ಅಂತ. ಒಂದು ಹತ್ತರಿಂದ ಒಂದು ಹದಿನೈದು ನಿಮಿಷ ಒಂದು ಹದಿನೈದು ನಿಮಿಷ ಚೆನ್ನಾಗಿ ಬೇಯಿಸ್ಬೇಕು. ಮತ್ತು ಚೆನ್ನಾಗಿ ತಿರುಗಬೇಕು. ಚೆನ್ನಾಗಿ ತಿರುಗಲಿಲ್ಲ ಅಂದರೆ ಗಂಟಾಗೋಗುತ್ತೆ. ಚೆನ್ನಾಗಿ ನೋಡಿಕೊಂಡು ಗಂಟಾಗ್ದಂಗೆ ತಿರುಗಿಸಿ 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 ಚೆನ್ನಾಗಿ ಬೇಯಿಸಿ, ಚೆನ್ನಾಗಿ ಬೆಂದಾದಮೇಲೆ ಒಂದು ಹದಿನೈದು ನಿಮಿಷ ಚೆನ್ನಾಗಿ ಬೆಂದಾದಮೇಲೆ ಅದಾದಮೇಲೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಬೇಕು. ಸ್ವಲ್ಪ ಕ್ಯಾಮ್ರಾ ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ತೀನಿ ರೀ. ಅಲ್ಲಿ ಮುದ್ದೆ ಕಟ್ಟೋದು ಕವರ್ ಆಯ್ತಲ್ಲ, ಅದಕ್ಕೆ ಕ್ಯಾಮ್ರಾ ಅಡ್ಜಸ್ಟ್ ಮಾಡ್ಕೊತಾ ಇದ್ದೀನಿ. ಏನು ಮಾಡೋದು, ಕ್ಯಾಮ್ರಾಮ್ಯಾನ್ ನಾನೇ ಅಲ್ವಾ, ಎಲ್ಲ ನಾನೇ ಹ್ಯಾಂಡ್ಲು ಮಾಡಬೇಕಲ್ಲ, ಅದಕ್ಕೆ ಕ್ಯಾಮ್ರಾನ ಅಡ್ಜಸ್ಟ್ ಮಾಡಿಕೊಂಡು ಮುದ್ದೆ ಕಟ್ಟೋಕ್ಕೆ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮುದ್ದೆ ಗಿದ್ದೆ ಕಟ್ಕೊಂಡು ಒಂದು ಬೆಳಗ್ಗೆ ಒಂದು ಹನ್ನೊಂದು ಗಂಟೆಗೆಲ್ಲ ಮುದ್ದೆ ಮಾಡಿಬಿಡ್ತೀವಿ. ಅಂದರೆ ಬೆಳಗ್ಗೆ ಹನ್ನೊಂದು ಗಂಟೆಗೇ ಮುದ್ದೆ ಮಾಡಿಬಿಟ್ರೆ ಆಲ್ಮೋಸ್ಟ್ ತುಂಬ ಜನ ಬರ್ತಾರೆ, ಎಲ್ಲ ರೆಗ್ಯುಲರ್ ಕಸ್ಟಮರೇ ಮುದ್ದೆ ತಿನ್ನೋದಕ್ಕೆ. ಇಲ್ಲಿ ಮೊಬೈಲ್ ಕ್ಯಾಂಟೀನ್ಗೆ ಹೋಗುತ್ತೆ ಮುದ್ದೆ, ಹೋಟ್ಲಿಗೂ ಇರುತ್ತೆ, ಎರಡು ಹೋಟ್ಲಿವೆ ನಮ್ಮವು.
ಎರಡು ಹೋಟ್ಲು ಕಡೆಗೂ ಐಟಮನ್ನು ಬೆಳಗ್ಗೆಲ್ಲ ರೆಡಿ ಮಾಡಿಕೊಂಡು ಇಲ್ಲಿ ನಮ್ಮ ಅಪ್ಪವ್ರು ನೋಡ್ಕೊತಾರೆ ಮಧ್ಯಾಹ್ನ ಟೈಮು. ನಾ ಮಧ್ಯಾಹ್ನ ನಾನು ಹೊರಗಡೆ ಹೋದರೆ ತೋರಿಸ್ತೀನಿ ಎಲ್ಲಿ ಅಂತ. ನೆಕ್ಸ್ಟು ಅಲ್ಲಿ ಮಧ್ಯಾಹ್ನ ಎಲ್ಲಿ ಹೋಟ್ಲ್ ಹಾಕ್ತೀನಿ ಯಾ ಅಂತ. ಅಲ್ಲಿ ಹೋದರೆ ಅಲ್ಲೊಂದು ಮೂರು ಗಂಟೆ ನಾಲ್ಕು ಗಂಟೆವರೆಗೂ ಇರ್ತೀನಿ. ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಔಟ್ಸೈಡ್ ಒಂದು ಹೋಟ್ಲ್ ಹಾಕ್ತೀವಿ, ಅದೊಂದು ಹೋಟ್ಲ್ ಇರುತ್ತೆ. ಮತ್ತು ಇಲ್ಲಿ ಮಾಮೂಲಿ ವಂಡರ್ಲಾ ಗೇಟಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಇಲ್ಲಿರುತ್ತೆ. ಫಸ್ಟ್ ಫ್ಲೋರಲ್ಲೇ ಬಾಡಿಗೆಗಿರೋದು ನಾವು, ಗ್ರೌಂಡ್ ಫ್ಲೋರಲ್ಲಿ ಹೋಟ್ಲಿರೋದು.
ಬಾರಲ್ಲ ಇಲ್ಲಿ. ಎಷ್ಟು ವರ್ಷದಿಂದ ಚಿಕನ್ ಕೊಡ್ತಿದ್ಯಾ ನಮಗೆ?
ಎಷ್ಟು? ಎರಡು ವರ್ಷದಿಂದ.
ಎರಡು ವರ್ಷದಿಂದ, ಮೂರು ವರ್ಷದಿಂದ.
ಎರಡು ವರ್ಷದಿಂದ.
ಅದರಲ್ಲಿ ಎರಡು ವರ್ಷದಿಂದ ನೀನು ಹೊಡಿತಿದೀಯಾ, ಇನ್ನೊಂದು ವರ್ಷ ಬೇರೆ ಅಣ್ಣ ಇದ್ದ. ಓಕೆನಾ?
ಚಿಕನ್ ತಗೊಂಡು ಬಂದೆ ಇವಾಗ. ಚಿಕನ್ ಕಬಾಬ್ಗೆ ಏನೇನು ಮಸಾಲೆ ಹಾಕ್ತೀನಪ್ಪ ನಾನಂದರೆ, ಕಾರ್ನ್ಫ್ಲೋರು, ಮೈದಾ, ಕಸ್ತೂರಿ ಮೆಂತೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೆಣಸಿನ್ಕಾಯಿ ಪೇಸ್ಟು, ಮತ್ತು ಮೊಟ್ಟೆ, ಮೊಸರು, ಸಾಲ್ಟು, ಚಿಲ್ಲಿ ಪೌಡ್ರು, ಗರಂ ಮಸಾಲ ಇದೆಲ್ಲನೂ ಹಾಕಿ ಚೆನ್ನಾಗಿ ಕಲಸಿ, ಆ ಚಿಕನ್ ಹಾಕ್ಬಿಟ್ಟು ಚೆನ್ನಾಗಿ ಕಲಸಿ ಒಂದು ಮೂವತ್ತರಿಂದ ನಲ್ವತ್ತು ನಿಮಿಷ ಬಿಡ್ತೀನಿ. ಎಗ್ ರೈಸ್ ಕಬಾಬ್ಗೆ, ಚಿಕನ್ ರೈಸ್ಗೆ ಈರುಳ್ಳಿ ಮತ್ತು ಕ್ಯಾರೆಟು, ಕೋಸು ಎಲ್ಲ ಉದುರಿಸ್ಕೊತಿದ್ದೀನಿ. ಈರುಳ್ಳಿ ಡೈಲಿ ಒಂದು ಹತ್ತು ಕೆ ಜಿ ಬೇಕು. ಈರುಳ್ಳಿ ಒಂದು ಹತ್ತು ಕೆ ಜಿ, ಒಂದು ಅರ್ಧ ಕೆ ಜಿ ಕ್ಯಾರೆಟು, ಒಂದು ಕೆ ಜಿ ಕೋಸು, ಇದನ್ನೆಲ್ಲ ನೀಟಾಗಿ ಉದುರಿಸ್ಕೊಂಡು ರೆಡಿ ಮಾಡಿ ಮಡಿಕೊಬಿಡ್ತೀವಿ.
ಕಬಾಬ್ ಫ್ರೈ ಮಾಡ್ತಾಯಿದ್ದೀನಿ. ಮಸಾಲೆ ಹಾಕಿ ಒಂದು ಹಾಫ್ ಆನ್ ಅವರ್ ಮುಕ್ಕಾಲು ಅವರ್ ಮೇಲಾಯಿತು. ಇವಾಗೆಲ್ಲ ನಾವೊಂದು ಒಂದು ಐದರಿಂದ ಆರು ಕೆ ಜಿ ಕಬಾಬ ಹೊಡಿತೀವಿ ಡೈಲಿ. ಒಂದು ಐದರಿಂದ ಆರು ಕೆ ಜಿ ಕಬಾಬ್ ಓಡಿಸ್ತೀವಿ. ಎಲ್ಲನೂ ಒಂದು ಹಾಫ್ ಆಯಿಲ್ ರೋಸ್ಟ್ ಮಾಡ್ಕೊಬಿಡ್ತೀನಿ ಫಸ್ಟ್ ಒಂದು ರೌಂಡು. ಆಮೇಲೆ ಕಸ್ಟಮರ್ ಕೊಡುವಾಗ ಗ್ರಾಮ್ ವೈಸಲ್ಲಿ ನಾವು ಕೊಡೋದು. ನೂರು ಗ್ರಾಮು ಮಾಮೂಲಿ ಐವತ್ತು ರೂಪಾಯಿ, ಕಾಲು ಕೆ ಜಿ ನೂರಿಪ್ಪತ್ತು, ಒಂದು ಅರ್ಧ ಕೆ ಜಿ ಇನ್ನೂರೈವತ್ತು, ಒಂದು ಕೆ ಜಿ ಐನೂರು ರೂಪಾಯಿ, ಈ ಥರ ನಾವು ಮಾರೋದು. ಎಲ್ಲ ರೆಡಿ ಮಾಡಿಕೊಂಡು ಹಾಫ್ ಆಯಿಲ್ ರೋಸ್ಟ್ ಮಾಡಿಕೊಂಡು ಹೊರಗಡೆ ತೊಗೊಂಡೋಗಿ ನಮ್ಮ ಎಗ್ ರೈಸ್ ಗಾಡಿ ಏನಿದೆಯೋ ಅಲ್ಲಿ ರೆಡಿ ಮಾಡಿ ಮಡಗ್ಬಿಡ್ತೀನಿ.
ಇವಾಗ ಎಲ್ಲ ಐಟಮ್ ರೆಡಿ ಮಾಡಾಯಿತು, ಹೋಟ್ಲಿಗೂ ಆಯಿತು, ಒಂದು ಮೊಬೈಲ್ ಕ್ಯಾಂಟೀನ್ಗೂ ರೆಡಿ ಮಾಡಾಯಿತು. ಇವಾಗ ಅಲ್ಲಿ ನಮ್ಮ ಕಾರ್ ನಿಲ್ಸಿದ್ದೆ ನೋಡಿ ಓಮಿನಿ, ಅದರಲ್ಲೇ ನಾನು ಐಟಮ್ ಎಲ್ಲ ತೊಗೊಂಡು ಔಟ್ ಸೈಡ್ ತಗೋ ಊಟ ತೊಗೊಂಡು ಹೋಗೋದು. ಈಗೆಲ್ಲನೂ ಸೈಡ್ಗೆ ಎತ್ತಿಟ್ಬಿಟ್ಟು ರೆಡಿ ಮಾಡಿಬಿಟ್ಟು ಗಾಡಿ ಎತ್ಕೊಬರೋಕೆ ಹೋಗ್ತಿದ್ದೀನಿ. ಈ ಹೋಟ್ಲಿಗೆ ನಮ್ಮ ಗಾಡಿ ನಿಲ್ಸಿರ್ತೀನಿ ಯಾವಾಗಲೂ, ತಗೊಬತ್ತೀನಿ ನೋಡಿ ಬೈಕ್ ಹಾಕಿದ್ರಲ್ಲ, ಹಿಂಗೆ ಯಾರು ತಗೊಬಂದು ಇಲ್ಲೆಲ್ಲ ಹಾಕ್ಬಿಡ್ತಾರೆ, ಅವರಲ್ಲಿ ಎತ್ತಿಸ್ಬೇಕು. ಗಾಡಿ ತಗೊಬಂದು ಹಾಕ್ಬಿಟ್ಟು ಈಗ ಲೋಡ್ ಮಾಡೋಕೆ ಸ್ಟಾರ್ಟ್ ಮಾಡ್ತೀನಿ.
ನಮ್ಮ ಹೋಟ್ಲಿಂದ ಬೆಂಗಳೂರು ಮೈಸೂರು ಹೈವೇ ಒಂದು ಹಂಡ್ರೆಡ್ ಮೀಟ್ರ್ ಇದೆ ಅಷ್ಟೇ. ಅಲ್ಲಿಂದ ಬಂದರೆ ಇಲ್ಲಿ ವಂಡರ್ಲಾ ಗೇಟ್ ಸರ್ಕಲ್ ಇದು. ಇಲ್ಲಿ ರೈಟ್ ಎತ್ಕೊಂಡು ಬಿಡದಿ ಕಡೆ ಹೋದರೆ ಕಾಡು ಮನೆ ಹತ್ರ ನಾನು ಹೋಟ್ಲ್ ಹಾಕೋದು. ಅಲ್ಲೂ ಬೆಂಗಳೂರು ಮೈಸೂರು ಬ್ರಿಡ್ಜ್ ಕೆಳಗಡೆ ತೋರಿಸ್ತೀನಿ ಬನ್ನಿ. ಈಗ ಬ್ರಿಡ್ಜ್ ಮೇಲ್ಗಡೆ ಹೋಗ್ತಾ ಇದ್ದೀನಿ, ಅಲ್ಲಿ ಬ್ರಿಡ್ಜ್ ಕೆಳಗಡೆ ಹೋಟ್ಲ್ ಹಾಕ್ತೀನಿ.
ನಾನು ಹೋಟ್ಲ್ ಹಾಕೋದು ಇಲ್ಲೇ ಬ್ರಿಡ್ಜ್ ಕೆಳಗಡೆ, ಬಿಡದಿಯಿಂದ ಕೆಂಗೇರಿಗೆ ಹೋಗೋ ರೂಟಲ್ಲಿ ಇಲ್ಲಿ ಬ್ರಿಡ್ಜ್ ಕೆಳಗಡೆ ಹಾಕ್ತೀನಿ.
ಇಲ್ಲಿ ಲಾರಿಗಳು ನಿಲ್ಸಿದ್ದಾರೆ ನೋಡಿ ಆ ಸೈಡಲ್ಲಿ. ಅಲ್ಲಿ ಏಕ್ಲಿಂಗ್ ಗಾಡಿಗಳು ಹಾಕ್ಬಿಟ್ಟಿರ್ತಾರೆ. ನಾನು ಹೋಟ್ಲ್ ಹಾಕಕ್ಕೆ ಬಂದಾಗ ನಾನು ಬಂದು ಹೋಟ್ಲ್ ಹಾಕೋಕ್ಕೆ ಇವರೆಲ್ಲರೂ ಗಾಡಿಗಳು ತಗ್ಸಿ ಆಮೇಲೆ ಹೋಟ್ಲ್ ಹಾಕಕ್ಕೆ ಸ್ಟಾರ್ಟ್ ಮಾಡಬೇಕು. ಡ್ರೈವರ್ಗಳು ಎಲ್ಲೆಲ್ಲೋ ಹೊಂಟೋಗಿರ್ತಾರೆ, ಅವ್ರು ಫೋನ್ ಮಾಡಿ ಕರೆಸಿ ಹೋಟ್ಲ್ ಹಾಕಬೇಕು. ಅದೆಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಹೋಟ್ಲುನ ಈಗ ಬಂದೆ ಮತ್ತೆ ಎಲ್ಲಾನು ಅನ್ಲೋಡ್ ಮಾಡ್ತಾ ಇದ್ದೀನಿ. ಒಂದು ನಾಲ್ಕು ಗಂಟೆಗೆಲ್ಲ ಬಂದ್ಬಿಡ್ತೀನಿ. ಒಂದು ನಾಲ್ಕು ಗಂಟೆ, ಮೂರುವರೆ ನಾಲ್ಕು ಗಂಟೆಗೆಲ್ಲ ಬಂದು.
ನೈಟ್ ಒಂದು ಹತ್ತು ಗಂಟೆ ಕ್ಲೋಸ್ ಮಾಡ್ತೀವಿ. ಎಲ್ಲನೂ ಎತ್ತಿಕ್ತಾ ಇದ್ದೀನಿ ಒಳಗಡೆ. ನಮ್ಮಪ್ಪನ ಒಂಬತ್ತು ಗಂಟೆಗೆ ಕಳಿಸ್ಬಿಡ್ತೀನಿ ರೆಸ್ಟ್ ಮಾಡೋಕ್ಕೆ. ನಮ್ಮಪ್ಪ ಬೆಳಗ್ಗೆ ಬೇಗ ಎದ್ದು ಬರಬೇಕಲ್ಲ, ಅದಕ್ಕೆ ನಮ್ಮಪ್ಪ ಒಂಬತ್ತು ಗಂಟೆಗೆ ಮನೆಗೆ ಕಳಿಸ್ತೀನಿ. ನಾನು ಒಬ್ಬನೇ ಕ್ಲೋಸ್ ಮಾಡ್ತೀನಿ. ಕ್ಲೋಸ್ ಗೀಸ್ ಎಲ್ಲ ಮಾಡಿ ಒಂದು ಹೊರಗಡೆ ಎಲ್ಲ ನೀರು ಗೀರೆಲ್ಲ ಹಾಕ್ಬಿಟ್ಟು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಎಷ್ಟು ಬಿಸ್ನೆಸ್ ಆಗೈತೆ ಏನು ಎಲ್ಲ ಲೆಕ್ಕಾಚಾರ ನೋಡಿಕೊಂಡು, ಮತ್ತು ಸಪ್ಲೈಯರ್ಗೆ ಚಪಾತಿ, ಪರೋಟ, ಮತ್ತು ಚಿಕನ್ ಅಂಗಡಿ ಮೊಟ್ಟೆರ್ಗಾಗಿರ್ಬೋದು, ಮತ್ತು ಮಸಾಲೆ ಐಟಮ್ಗಾಗಿರ್ಬೋದು, ವಾಟರ್ಗಾಗಿರ್ಬೋದು, ಮತ್ತು ಲಿಂಬೆಹಣ್ಣು, ಮತ್ತು ಈ ಥರ ಐಟಮ್ಗಳು ಹಾಕ್ತಾರೆ ಹೋಟ್ಲಿಗೆ ಬಂದು ಅವ್ರು. ನೋಡಿದ್ರಲ್ಲ ಗಾಯ್ಸ್, ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಏನೇನು ಕೆಲಸ ಮಾಡ್ತೀನಿ ಅಂತ. ಇದು ನನ್ನ ಡೈಲಿ ರೊಟೀನ್ ಆಗಿರುತ್ತೆ. ಡೈಲಿ ಈ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಇದ್ರ ಜೊತೆಗೆ ಯೂಟ್ಯೂಬ್ನ ಈ ಥರ ಮಾಡಬೇಕಂತ ಇದ್ದೀನಿ. ಫೈನಲಿ ಶಟ್ರೆಲ್ಲ ಎಳೆದು ಪ್ರತಿದಿನ ದೃಷ್ಟಿ ತೆಗೆದ್ಬಿಟ್ಟೆ ಹೋಗೋದು ನಮ್ಮ ಹೋಟ್ಲಿಗೆ. ಕರ್ಪೂರ ಹಚ್ಚಿ ಏನು ನಾವು ದೃಷ್ಟಿ ತೆಗಿತೀವೋ ಆ ದೃಷ್ಟಿ ತೆಗೆದ್ಬಿಟ್ಟು ಕ್ಲೋಸ್ ಮಾಡ್ತೀವಿ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. Thanks.